ಅವ್ರು ಹೇಳ್ತಿದ್ರು, ತುಂಬ ನನಗೆ ಆಸೆ ಇದೆ, ಮುಂದಿನ ದಿನಗಳಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡ್ತೀವಿ, ನಂತರದಲ್ಲಿ ಫುಲ್ ಫ್ಲೆಜ್ ಮೂವಿ ಮಾಡ್ತೀವಿ ಅಂತ ಹೇಳಿದ್ರು.
Give result, big result. ನಾ ಯಾವತ್ತೂ ಧೃತಿಗೆಡಬಾರ್ದು, ಹೆದರಬಾರ್ದು, ಮುಂದೆ ಹೋಗ್ಬೇಕು. ನೀವು ಕನ್ನಡಕ್ಕೋಸ್ಕರ ಇನ್ನು ಮುಂದೆ ಕೂಡ ನಾವು ಒಳ್ಳೇದು ಮಾಡ್ತೀವಿ, ಸಿನಿಮಾಗಳನ್ನು ಮಾಡ್ತೀವಿ ಅಂತ ಹೇಳಿದಾಗ ಈ ಕಾರ್ಪೊರೇಟ್ ಕಲ್ಚರ್ ಬೇಕಾಗಿದೆ ನಮಗೆ. It is very much needed for the corporate culture. ಈಗ ಸಿನಿಮಾ ಮೇಕಿಂಗ್ ಸುಮ್ಮನೆ ಅದೇ ಸುಮ್ಮನೆ ಶೋಕಿಗೆ ಮಾಡೋದು. Passionate producers are required, like you corporate people, IT people. Last ಟೈಮೆಲ್ಲ ನಮ್ಮ ಪವನ್ ಒಡೆಯರ್ ಕಾಲದಲ್ಲಿ ನೋಡಿದ್ವಿ ಒಂದ್ಸಲ. ಫಸ್ಟ್ ಟೈಮ್ ನಾನು ನಮ್ಮ Ashwini puneethrajkumar ಜೊತೆ ವೇದಿಕೆ ಹಂಚ್ಕೊಂಡಾಗ ಭಾಳ ಖುಷಿ ಆಯಿತು. ಈಗ ನಿನ್ನೆ ಇತ್ತು. ಇದಕ್ಕೆ ಸ್ಪೆಷಲ್ thanks to Venkat. ಬಹುಶಃ ಒಂದು 10-15 ಕಾಲ್ ಮಾಡಿದ್ದಾನೆ, ನೀವು ಬರಲೇಬೇಕು ಅಂತ. ನಾನು ಅಂದ್ಕೊಂಡೆ, ಯಾಕಪ್ಪ ನಾನು ಅಂದ್ಕೊಂಡೆ ಕಣ, ಜರ್ಮನಿ ಹುಡುಗರು ಒಂದು ಕನ್ನಡ ಸನ್ಮಾನ ಸಾಂಗ್ನ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ಇದಕ್ಕೆ ನೀವು ಎಂಕರೇಜ್ಮೆಂಟ್ ಕೊಡಬೇಕು ಅಂದಾಗ I am the first person to give encourage for newcomers, new talent, new musician, director, new actor, new actress. Who are given chance, all are settle now. I might have lost in money in crores, but I am really very very happy that I have done something for the industry. ಕನ್ನಡದಲ್ಲಿ ಕನ್ನಡ ಚಿತ್ರೋದ್ಯಮಕ್ಕೆ ನಾನು ಭಾಳಷ್ಟು ಹೊಸಬರಿಗೆ, ಹೊಸ ಕಲಾವಿದರಿಗೆ, ತಂತ್ರಜ್ಞರಿಗೆ ಕೊಟ್ಟಾಗ ಎಲ್ಲೋ ನಿಮ್ಗೆ ನೋಡಿ ನನಗೆ ಖುಷಿ ಆಯಿತು. ನಿಮ್ಮ ಒಂಥರ ಬರ್ಬೇಕು ಇಂಡಸ್ಟ್ರಿಗೆ. ಯಾಕಂದರೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡೋ ಹುಡುಗ, ಕನ್ನಡ ಕಡಿಮೆ ಮಾತಾಡಿದ್ರು ಸ್ವಚ್ಛವಾಗಿ ಅಚ್ಚ ಕನ್ನಡದಲ್ಲಿ ಮಾತಾಡಿದರೆ. Really I am grateful to you. ನಿಮ್ಮ ಮದರ್ ನೋಡಿದ್ರೆ ಮಮ್ಮಿ ಅಂದ್ರೆ ಅಣ್ಣ ತಂಗಿ ಅಂದ್ಕೊಂಡಿದ್ದೆ, ಅಕ್ಕ ತಂಗಿ ಅಂದ್ಕೊಂಡಿದ್ದೆ. ರಿಯಲಿ ಅವ್ರಿಗೂ ಒಂದು ಸ್ಪೆಷಲ್ thanks. ಅಲ್ಲೇ ಮಗ ಇದ್ದಾನಮ್ಮ, really has got some visions. ಆ ವಿಷನ್ಸ್ನ ಸಾಕಾರ ಆಗಲಿ. ನಮ್ಮ ಮ್ಯೂಸಿಕ್ ಸಾಂಗ್ ಮಾಡಿದ್ರು, ನೀವು ಸಿಂಗ್ ಮಾಡಿ ನೀವೇನಾ ಎಕ್ಸಲೆಂಟ್ ಆಡಿದ್ರಿ madam. Voice it's different in voice ಇದೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ. ನಾವು ಯಾವ ಅಕಸ್ಮಾತ್ ಸಿನಿಮಾ ಮಾಡಿದರೆ ನಮ್ಮ ನೆನೆಸ್ಕೊಳ್ಳಿ, ಖಂಡಿತ ಅವನು ಒಂದು ಅವಕಾಶ ಕೊಡುವಂಥ ಕೆಲಸ ನಾನು ಮಾಡ್ತೀನಿ. ವೆಂಕಟ್ ನಗ್ತಾ ಇದ್ದಾರೆ. ವೆಂಕಟ್ ಅವರು ಒಂದು 15 ಫೋನ್ ಹೊಡೆದಾರೆ ನನಗೆ ನಿನ್ನೆ ಮೊನ್ನೆ ಹೋದ ವಾರದಿಂದ, ಡೇಟ್ ಚೇಂಜ್ ಮಾಡಿ. ನಾವೇನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲಪ್ಪ. I am the first person to give encouragement for newcomers, new talents. ಈಗಲೂ ಹೇಳ್ತೀನಿ, ಮುಂದೆ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಚಿತ್ರರಂಗ ಬೆಳೀಬೇಕು ಅಂದರೆ ನಿಮ್ಮಂಥ ಹೊಸಬರು ಬರಲೇಬೇಕು. ಈಗ ಇಲ್ಲಿ ಮೇಲ್ ಡ್ಯಾಮ್ ನಮ್ಮಲ್ಲಿ ಕನ್ನಡ ಚಿತ್ರರಂಗ ಏನಾಗಿದೆ, I don't want comment anybody, it is hero base industry. New talents ಬರಲೇಬೇಕಾಗಿದೆ. New ಟ್ಯಾಲೆಂಟ್ಸಿಗೆ support ಮಾಡೋಂಥ ಕೆಲಸ ಮಾಧ್ಯಮದವ್ರು ಮಾಡ್ತಾನೆ ಬಂದಿದ್ದಾರೆ. ನನಗಂತೂ ಮಾಡಿದ್ದಾರೆ sir. Why I am telling you this, I did Excuse Me movie during 2003. It was super duper hit. ಆ ಪಿಕ್ಚರ್ ಹಿಟ್ಟಾಗ ಮೂಲ ಕಾರಣ ಮಾಧ್ಯಮದವರು ಸರ್. ಅವರಿಲ್ಲ ಅಂದರೆ ಕಳೆದ 23 ಇಯರ್ಸಿಂದ I am ruling industry. ಈ ಇಂಡಸ್ಟ್ರಿಲಿ ಇದ್ದೀನಿ. I am not ruling, but I am in the industry with the support of the media. And I became a president of Film Chamber of Commerce. That also, that credit goes to ಮಾಧ್ಯಮದಲ್ಲಿ ಮೀಡಿಯಾದವರು ಯಾವತ್ತೂ ಯಾವಾಗಲೂ ಹೊಸಬ್ರಿಗೆ ಎಂಕರೇಜ್ ಮಾಡೋಂಥ ಕೆಲಸ ಮಾಡಿದರೆ ತಮಗೂ ಕೂಡ ಮಾಡಿದ ಮುಂದಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳನ್ನು ಮಾಡಿ ಕನ್ನಡದ ಬಗ್ಗೆ ಇರೋ ಪ್ರೀತಿಗೆ ಮತ್ತೊಂದು ಹ್ಯಾಟ್ಸ್ ಆಫ್ you ಅಂತ ಹೇಳ್ತಾ ಮತ್ತೊಮ್ಮೆ Hani hani ಎಂಟೈರ್ ಟೀಮಿಗೆ ನೀವು ಮಾಡಿರೋ ಒಂದು ಕೆಲಸ ತುಂಬ ಚೆನ್ನಾಗಿ ಮಾಡಿದ್ರಿ. ಏನೋ ಶ್ರೇ ಏನಾಗಿಲ್ಲ ಬಿಡಿ, ಸಿನಿಮಾದಲ್ಲಿ ಅಂತ ಏನು ಒಲಿ ಸೀನಿಲ್ಲ. ತುಂಬ ಜನ ನಿಮ್ಮ ತಂದೆ ತಾಯಿಗಳಿಗೆ ನೀವು ಯಾವತ್ತೂ ನೆನೆಸ್ಕೋಬೇಕು. You are also looking very good, very smart. ಮುಂದಿನ ಕನ್ನಡ ಚಿತ್ರರಂಗ ಒಂದು ಅಂಡರ್ವರ್ಲ್ಡ್ ಸಿನಿಮಾ ಮಾಡಬೇಕು ಅನ್ಸುತ್ತೆ ನೋಡಿದ್ರೆ ನಿಮಗೆ. ಈ ಎಷ್ಟೆಲ್ಲ ನೋಡಿದ್ರೆ, ಈ ಕಂಪನಿ ಸಿನಿಮಾ ನೋಡಿದ್ರಲ್ಲ, ಬಹುಶಃ ಅಜಯ್ ದೇವಗೊಂದು ಅದು ಶಾಡೋ ಎಲ್ಲೋ ಇದೆ ನಿಮಗೆ ನೋಡಿ, ಯೋಚನೆ ಮಾಡಿ. ಇವೆಲ್ಲ ಸೇರ್ಕೊಂಡು ಮಾಡಿ ನಮ್ಮಿಂದ ಏನು ಸಹಕಾರ ಬೇಕೋ ಖಂಡಿತವಾಗಲೂ ಚಿತ್ರರಂಗದ ಪರವಾಗಿ ಕೊಡ್ತೀವಿ. ನಮ್ಮ ದಿವ್ಯಾಲವರು ಕೂಡ ಭಾಳ ಒಳ್ಳೆಯವರು, ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು, ತುಂಬ ಚೆನ್ನಾಗಿ ಆ್ಯಂಕರಿಂಗ್ ಮಾಡ್ತೀರಾ. ಈ ಹುಡುಗರು ಎಂಕರೇಜ್ ಮಾಡೋಂಥ ಕೆಲಸ ನಾವು ಕೂಡ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಮಾಧ್ಯಮ ಮಿತ್ರ ನಮಸ್ಕಾರ. ಜಾಸ್ತಿ ಮಾತಾಡಿ ಕ್ಷಮಿಸಬೇಕು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir. ಹಾಗೆ ಪಕ್ಕದಲ್ಲೇ ಚಿನ್ನೇಗೌಡ ಸರ್ ಇದ್ದಾರೆ, ನಿಮ್ಮ ಒಂದು ಶು ಹಾ ಬಾಸ್.
ನಮ್ಮ ಬಾಸರು ಕನ್ನಡ ಚಿತ್ರರಂಗದ ಗರುಡಗಂಬ ಅಂದರೆ ಇವರೇ ಈಗ ನೆಕ್ಸ್ಟು ಪಾರ್ವತಮ್ಮ ರಾಜ್ಕುಮಾರ್ ಆದಮೇಲೆ ನಮ್ಮ ಅಣ್ಣ ಅವರೇ ಮಾಜಿ ಅಧ್ಯಕ್ಷರು.
ಸೊ ನೈಸ್. ಚಿನ್ನೇಗೌಡರ ಒಂದು ಚಂದದ ನುಡಿಗಳನ್ನ ಕೇಳೋಣ.
ಅವರಿಗೆ ಏಜೇ ಆಗಲ್ಲ, ಬರ್ತಾ ಬರ್ತಾ ಏಜ್ ಫುಲ್ ಸ್ಟಾಪ್ ಆಗಿಬಿಟ್ಟಿದೆ. ನಮ್ಮ Rakky suresh ತಾಯಿ ಥರ,
ಸ್ಟೇ ತಂದಿದ್ದಾರೆ ಏಜ್ಗೆ.
ರಕ್ಷಾ ಸುರೇಶ್ ತಾಯಿ ಥರ ಅವ್ರಿಗೂ ಏಜ್ ಕಾಣ್ತಿಲ್ಲ, ಇವ್ರಿಗೂ ಏಜ್ ಕಾಣಲ್ಲ. ಅದಕ್ಕೆ ದಯವಿಟ್ಟು ಮಾತ್ರ ಅಣ್ಣ.
ಮೊದಲನೇದಾಗಿ ನೀನು ಯಾರ ಮಗ? ರಾಜಶೇಖರ್
ಮೊಮ್ಮಗ ಎಸ್ ಎ ರಾಜಶೇಖರ್
ಅವ್ರ ಮೊಮ್ಮಗ ನೀನು. ನೋಡಿ, ನನಗೆ ಯಾಕಪ್ಪ ಇಲ್ಲಿಗೆ ಬಂದೆ ಅಂದರೆ, ಈ ಸಾಲಿಗ್ರಾಮ ಹೆಸರು ಕೇಳಿದ್ದೀರ ನೀವು, ಮೈಸೂರು ಸಾಲಿಗ್ರಾಮ. ಹಿಂದೆ ರಾಮಾನುಜಾಚಾರ್ಯರು ನಿಮಗೆಲ್ಲ ಗೊತ್ತು, ಗ್ರೇಟ್ ಫಿಲಾಸಫರ್ ಅವರು. ಅವರು ಅಲ್ಲಿ ಬಂದು ಭಾಷೆಗಳನ್ನು ತರ್ಕ ಮಾಡ್ತಿದ್ರಂತೆ. ಅಲ್ಲೊಂದು ದೇವಸ್ಥಾನ ಇದೆ, ನಿಮ್ಗೆ ಯಾವತ್ತರ ನಿಮ್ಗೆ ಹೇಳ್ತೀನಿ, ಯಾವತ್ತನ್ನೆಲ್ಲ ಕರ್ಕೊಂಡು ಹೋಗ್ತೀವಿ ಒಂದು ದಿವಸ, ಅದಕ್ಕೂ ಕಾಲ ಕೂಡಿ ಬರಬೇಕು. ಭಾಷ್ಯಕಾರ ಟೆಂಪಲ್ ಅಂತ ಅಲ್ಲಿ ಭಾಷೆಗಳನ್ನು ತರ್ಕ ಮಾಡ್ತಿದ್ರಂತೆ, ಅದಕ್ಕೆ ಅಲ್ಲಿ ಭಾಷ್ಯಕಾರ ಟೆಂಪಲ್ ಅಂತ ಕರೀತಾರೆ. ಅಲ್ಲಿ ಒಂದು ಕೊಳ ಇದೆ, ತೀರ್ಥ ಕೊಳ ಇದೆ, ವಿಶೇಷವಾದ ತೀರ್ಥ ಕೊಳ. ಬೇಸಿಗೆ ಕಾಲದಲ್ಲಿ ತುಂಬಿರುತ್ತೆ, ಮಳೆಗಾಲದಲ್ಲಿ ಕಡಿಮೆ ಆಗುತ್ತೆ. ಅದು ವಿಶೇಷ. ಅಲ್ಲಿ ನೀವೆಲ್ಲ ಒಂದು ಸ್ವಲ್ಪ ಬಂದು ನಿಮ್ಗೆ ಕರ್ಕೊಂಡು ತೋರಿಸ್ತೇನೆ. ಭಾಷ್ಯಕಾರ ಟೆಂಪಲ್ಲು, ಯೋಗ ನರಸಿಂಹಸ್ವಾಮಿ, ಸಾಲಿಗ್ರಾಮ ಯೋಗ ನರಸಿಂಹಸ್ವಾಮಿ ಅಂತೇಳಿ ಭಾಳ ಫೇಮಸ್ ಟೆಂಪಲ್ ಅದು. ಅಲ್ಲಿ ಇವ್ರ ತಂದೆ ಇವ್ರ ತಾತ ಹುಟ್ಟಿ ಬೆಳೆದಂಥ ಜಾಗ. ಇವರು ಸಾವುಕಾರ್ ಬೋರೇಗೌಡ್ರ ಮಗ, ಅಪ್ಪಾಜಿಗೌಡ್ರ ಮಗ ರಾಜಶೇಖರ್, ರಾಜಶೇಖರ್ ಮಗ ಸುರೇಶ್ ಅವ್ರ ಮಗ ನೀನು. ನೋಡಿ, ಇಲ್ಲಿ ಒಂದು ಇತಿಹಾಸ ಇದೆ ಸಾಲಿಗ್ರಾಮದಲ್ಲಿ. ಸಾಲಿಗ್ರಾಮದಲ್ಲಿ ಅಪ್ಪಾಜಿ ಹನುಮಂತೇಗೌಡರು, ಬೋರೇಗೌಡರು, ಆಂಜನೇಯಗೌಡರು, ಮೂರು ಜನ ಬ್ರದರ್ಸ್.
ಅವರೇ 4 ಜನ್ರೇಷನ್ ಇದು.
ಇವರು ಸಾವುಕಾರ ಬೋರೇಗೌಡರು ಮರಿ ಮಗ ಇವರು.
ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಬಾಸ್ ಬಂದು ಹೇಳಿದ್ರು ಹೀಗೆ, ಅಣ್ಣ ಹೀಗೆ ನೀವು ಬರಬೇಕು ಅಂತ.
ವೆಂಕಟ್
ಸರಿಯಪ್ಪ ಅಂತ ಬಂದೆ. ವೆಂಕಟ್ ಕರೆದ್ರು, ಬಂದೆ. ಇಲ್ಲಿ ಬಂದಾಗ ಗೊತ್ತಾಯಿತು ಎಲ್ಲ ನ್ಯೂ ಕಮರ್ಸ್, ಹೊಸಬರು ಸೇರಿ ಏನಾದ್ರು ಒಂದು ಮಾಡ್ತಾರೆ, ಗ್ಯಾರಂಟಿ ಗೊತ್ತು ನನಗೆ. ಅವ್ರ ಕ್ರಿಯೇಟಿವಿಟಿ ಇರ್ತದೆ ಅವರಿಗೆ. ಅದ್ರ ತಕ್ಕನಾಗಿ ನಮ್ಮ ಮೀಡಿಯಾದವರು ನಿಮಗೆಲ್ಲ ಸಪೋರ್ಟ್ ಮಾಡ್ತಾರೆ, ಅಷ್ಟು ಮಾತ್ರ ಗ್ಯಾರಂಟಿ. ನಾನೇ ಹೇಳ್ತೀನಿ, ಎಲ್ಲೋದ್ರೂ ಕೂಡ ನಮ್ಮ ಮೀಡಿಯಾ ಮಾತ್ರ ಸಪೋರ್ಟ್ ಮಾಡ್ತಾರೆ. ನೀವು ಟ್ಯಾಲೆಂಟ್ ತೋರಿಸಿದ್ದೀರ, ಮಾಡಿದ್ದೀರ. ನಾನು ಇನ್ನೂ ಕೂಡ ಸಾಂಗ್ ನೋಡಿಲ್ಲ, ನೋಡಿದ್ಮೇಲೆ ಹೇಳ್ತೀನಿ ನಾನು. ಮೇಲಾಗಿ ನಮ್ಮ ಮೇಡಮ್ ಇದಾರಲ್ಲ,
ಚೆನ್ನಾಗಿ ಮಾಡಿದೆ, ನಾನು ಹೇಳ್ತೀನಿ, ಹೇಳ್ಬಿಡಿ. ತುಂಬ ಚೆನ್ನಾಗಿದೆ,
ಚೆನ್ನಾಗಿ ಮಾಡಿ ನೋಡಿ. ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದಾರೆ.
ತುಂಬ ಚೆನ್ನಾಗಿದೆ.
ಅಧ್ಯಕ್ಷ ಜೊತೆಗೆ ನಿರ್ಮಾಪಕರು ಹೌದು, ವಿತರಕರು ಹೌದು, ಅವರು ಸಕಲ ಕಲಾವಲ್ಲಭನಿದ್ದಂಗೆ ಅವರು.
ಹೌದು,
ಅಲ್ಲೇ ನಮ್ಮ ಸಕಲ ಕಲಾವಲ್ಲಭನಿದ್ದ ಅವರೊಂದು ಹೀರೋ ಮಾಡಬೇಕು, ಅದು ಆಗಿಲ್ಲ ಅಷ್ಟೇ.
ದೊಡ್ಡವ್ರ ಆಶೀರ್ವಾದ ಇದು.
ಆದ್ದರಿಂದ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡಿದ್ದು. ಮೇಲಾಗಿ ನಮಗೆ ಖುಷಿ ಏನಪ್ಪ ಅಂದ್ರೆ, ನಮ್ಮ ಹುಡುಗ ಸಾಲಿಗ್ರಾಮದ ಕಾವೇರಿ ನೀರು ಕುಡಿದಂಥ ಹುಡುಗ ಅಲ್ಲಿಗೆ ಹೋಗಿ ಅಲ್ಲಿ ಬಾವುಟ ಹಾರಿಸಿದಾರಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಂಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಅನಿಸುತ್ತೆ.
ಹೌದು,
ನನಗೆ ಇವ್ರ ತಾತ ರಾಜಶೇಖರ್ ಅವರು ಫೋನ್ ಮಾಡಿ ಹೇಳಿದರು, ನಿನಗೇನು ನೀನು ಬರಬೇಕು, ನೀವು ಬಂದರೆ ಹೋಗ್ತೀವಿ ಹೋಗಲ್ಲ ಅಂತ ಹೇಳಿದ್ದೆ. ಇಲ್ಲ, ನಂಗೆ ಸ್ವಲ್ಪ ಆಗ್ತಾ ಇಲ್ಲ ಬರೋದಕ್ಕೆ ಚಿನ್ನಪ್ಪಣ್ಣ, ನೀವು ಹೋಗಬೇಕು, ನಮ್ಮ ಹುಡುಗನಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದರು. ನಾನು ಬಂದೆ, ಕೇಳಿದೆ. ಇಲ್ಲಿ ಈಗ ನಮ್ಮ ಅಶ್ವಿನಿ ಮೇಡಮ್ ಅವ್ರು ಹೋಗ್ತಾ ಇದ್ರು. ಯಾಕಮ್ಮ ಹೊರಟ್ಬಿಟ್ಟೆ ಅಂದೆ. ಇಲ್ಲ ಅಪ್ಪಾಜಿ, ನಾನು ತಿರುಪ್ತಿಗೆ ಹೋಗ್ತಾ ಇದ್ದೀನಿ, ತಿರುಪ್ತಿಗೆ ಹೋಗಬೇಕು. ಸರಿ, ತಿರುಪ್ತಿಗೆ ಹೋಗು, ವೆಂಕಟೇಶ್ವರ ನೋಡ್ಕೊ, ಈಗೇನು ಬಿಡುಗಡೆ ಮಾಡಿದೀಯ ಅವರು ಒಳ್ಳೇದಲ್ಲ ಅಂತ ಕೇಳ್ಕೊ, ನನಗೆ ಬರ್ತಾ ಲಾಡು ತೊಗೊಂಡು ಬಮ್ಮ ಅಂತ ಹೇಳಿ ಕಳಿಸ್ದೆ. ನಿಜವಾಗ್ಲೂ ಖುಷಿ ಆಯಿತು. ಒಂದು ಚಿಕ್ಕ ಚೊಕ್ಕ ಈ ಒಂದು ಸಮಾರಂಭದಲ್ಲಿ ನಾನು ಭಾಗಿಯಾಗಿರೋದು ತುಂಬ ಹೆಮ್ಮೆ ಅನಿಸುತ್ತೆ. ಜೊತೆಗೆ ಇದುವರೆಗೂ ಕೂಡ ನಾನು ಮ್ಯೂಸಿಕ್ ಡೈರೆಕ್ಟ್ರು, ಹಾಡಿದವರು, ಬರೆದವರು, ಮೇಲಾಗಿ ನಮ್ಮ Actor, producer come actor,
ಆ್ಯಕ್ಟ್ರು.
ಇಲ್ಲ, ಪ್ರೊಡ್ಯೂಸರ್ ಬೇರೆ.
ಅವ್ರು ಪ್ರೊಡ್ಯೂಸರು, ನೀವು ಆ್ಯಕ್ಟ್ರು. ವಾ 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 ವಾ, ಎಲ್ಲ ಒಂದು ಟೀಮ್ ನಿಮ್ಮದು. ಓ ವಾ, ಎಲ್ಲ young team and energy team ಆಗಲಿ, ಒಳ್ಳೇದಾಗಲಿ ಅಂತ ಹೇಳ್ತಾ, ನಿಜವಲ್ಲೂ ಕೂಡ ನಮಗೊಂದು ಅವಕಾಶ ಮಾಡಿಕೊಟ್ಟಂಥ ಈ ಸಭೆಗೆ ನಿಮಗೆ ಎಲ್ರಿಗೂ ವಂದಿಸ್ತೀನಿ. ನೀವು ಹೇಳಿದ್ರಿ ಆಗಲೇ ಮೀಡಿಯಾದವ್ರದ್ದು ನಮ್ಮ ಸಪೋರ್ಟ್, ನಮ್ಮ ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ಇರೋ ಮೀಡಿಯಾ ಮಾತ್ರ ಹೊಸಬರಿಗೆ ಯಾವತ್ತೂ ಎಂಕರೇಜ್ ಮಾಡ್ತಾರೆ ಅವರು. ಅದು ಮಧ್ಯೆ ಯಾರು ಹೇಳ್ಕೊಡ್ಬೇಕಾಗೇ ಇಲ್ಲ, ನೀವು ಕೇಳೋದು ಬೇಡ, ಹೇಳೋರು ಏನಾರು ಇದ್ರೆ ತಪ್ಪೇ ಈಗ ಇಮ್ಮಿಡಿಯೇಟ್ ತಿದ್ದುತ್ತಾರೆ ಅವರು. ಅಯ್ಯೋ ಹೀಗಿದೆ ಸರ್, ಹಿಂಗೆ ಹೋಗ್ಬೇಕು, ಹಿಂಗೆ ಮಾಡಿ ಅಂತ ಹೇಳ್ತಾರೆ. ಆ ಥರ ಮೀಡಿಯಾ ಇರೋದು ನಮ್ಮ ಹತ್ರ. ಇಲ್ಲಿ ಯಾರು ಕೂಡ ಅವ್ರು ಹಾಗೆ ಮಾಡ್ತಾರೆ, ಹೀಗೆ ಮಾಡಬೇಕು, ಮೇಲೆ ಇಳಿಸ್ಬೇಕು, ಆ ಭಾವನೆ ನಮ್ಮ ಮೀಡಿಯಾದವ್ರು ಯಾರಿಗೂ ಇಲ್ಲ. ಎಲ್ಲ ನ್ಯೂ ಕಮರ್ಸ್ ತುಂಬ ಚೆನ್ನಾಗಿ ವಿಮರ್ಶೆ ಮಾಡ್ತಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ನೀವು ಯಾವಾಗ ಏನು ಬೇಕಾದ್ರೂ ಕೇಳ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ಮಾಡ್ತಾರಂತ ಈ Hani hani ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಭತ್ತ ಅಂತ ಒಂದು ಹಾಡಿದೆಯಲ್ವ, ಅಲ್ಲಿ ನಮ್ಮ
ತೆನೆ ತೆನೆ ಕೂಡಿದ್ರೆ ಬಳ್ಳ.
ಬಂಗಾರ ಮನುಷ್ಯದಿರಬೇಕು.
ಹೌದು ಹೌದು.
ಎಸ್, ನೋಡಿ ನಿನಗೆ ಜ್ಞಾಪಕ ಇದೆ, ನಮಗೂ ಸ್ವಲ್ಪ ಸ್ವಲ್ಪ ವಯಸ್ಸಾಗಿದೆ. ನಿಜವಾಗ್ಲೂ ಕೂಡ ಭಾಳ ಖುಷಿ ಆಗ್ತದೆ. ಈ ಸಮಯ ಸಭೆ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಇದು ನಿಮ್ಗೆ ಯಶಸ್ಸು ಸಿಗಲಿ, ಕೀರ್ತಿ ಸಿಗಲಿ ಅಂತ ಹೇಳಿ ಆ ರೀತಿ ನೋಡಿ ನಮ್ಮ ಚೇಂಬರ್ ಅಧ್ಯಕ್ಷರು ನಮ್ಮ ಸುಮ್ಮನೆ ರೀ, ನಮ್ಮ ಸುರೇಶ್ ಅವರು ಅನುಭವಿ ನಿರ್ಮಾಪಕರು, ವಿತರಕರು, ಈಗ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರನ್ನ ಉಪಯೋಗಿಸ್ಕೊಳ್ಳೋಣ, ಒಳ್ಳೇದಾಗುತ್ತೆ ಖಂಡಿತ. ಅವರು ಸ್ವಲ್ಪ ಹೊಸಬರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವ ಇದೆ, ಮನೋಧರ್ಮನೂ ಇದೆ ಅಲ್ವಾ? ಅಲ್ವಾ? ಖಂಡಿತ ಒಳ್ಳೇದಾಗುತ್ತೆ. ಈ ಟೀಮ್ಗೆ ಆಲ್ the best ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
Thank you so much ಚಿನ್ನೇಗೌಡರಿಗೆ ನಲ್ಮೆಯ ಧನ್ಯವಾದಗಳು. ಭಾಮ ಗಿರೀಶ್ ಅವ್ರು ನಾನು ಮಾತಾಡಲ್ಲ ಅಂತಿದ್ದಾರೆ.
All the best ಅಂತ ಹೇಳಪ್ಪ.
ಎಲ್ಲರಿಗೂ ನಮಸ್ಕಾರ. ಅನಿನಿ ಟೀಮ್ಗೆ ಒಳ್ಳೇದಾಗಲಿ. All the best, thank you.
Thank you sir. So ಅವರಿವರೆನ್ನೋದೇ
ಅವರು ಮಾತು ಕಡಿಮೆ, ಕೆಲಸ ಜಾಸ್ತಿ. ಅವರು ಎನಿಥಿಂಗ್ 24/7 ಕೆಲಸ ಮಾಡ್ತಾರೆ ಅವ್ರು. ಅವ್ರ ಮಾತಲ್ಲಿ ನಾನು ಆಡ್ಬಿಟ್ಟಿದ್ದೀನಿ, ಅದು ಸ್ವಲ್ಪ ಸೇರಿಸ್ಕೊಂಬಿಡಿ ಸರ್.
Thank you. ಓಕೆ, ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ರಿಗೂ ಪ್ರೀತಿಯ ಧನ್ಯವಾದಗಳು. ಹೂಗುಚ್ಛವನ್ನು ನೀಡೋ ಮೂಲಕ ಧನ್ಯವಾದಗಳನ್ನು ಅರ್ಪಿಸೋಣ. ವೆಂಕಟ್ ಸರ್ ದಯಮಾಡಿ ವೇದಿಕೆಗೆ ಬರಬೇಕು. ಚಿನ್ನೇಗೌಡ ಸರ್ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟಿರುವಂಥ ನಮ್ಮ ಚಿನ್ನೇಗೌಡರಿಗೆ ನಲ್ಮೆಯ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಿರಿ ಜೀವ ಇಲ್ಲಿವರೆಗೂ ಬಂದು ಅದರಲ್ಲೂ ನೋಡಿ ಆ ಕನ್ನಡದ ಹಾಡು ಜರ್ಮನಿನಲ್ಲಿ, ಯುರೋಪ್ನಲ್ಲಿ ಚಿತ್ರೀಕರಣ ಆಗಿದ್ದು ಅನ್ನೋದರ ಜೊತೆಗೆ ಸಾಲಿಗ್ರಾಮ ನನ್ನೂರು ಅನ್ನೋದು ಹೆಚ್ಚು ಅವರನ್ನ ಸೆಳೆದಿಲ್ ತಂದಿದೆ. ನಮ್ಮೂರಿನ ಒಂದು ಮಗು ಇದರಲ್ಲಿ ಆಕ್ಟ್ ಮಾಡಿದೆ ಅಂತ. ಧನ್ಯವಾದಗಳು ಸರ್, ನಿಮ್ಮ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ವಂದನೆಗಳು. ಹಾಗೆ ನಮ್ಮ NM Suresh sir ಅವ್ರಿಗೆ.